ಈ ರಕ್ಕಸರನ್ನು ಸಂಹರಿಸುವ ಶಕ್ತಿ ಇದೆ, ಅಸಾಧ್ಯವಾದ ಸಂಗತಿ ಏನಲ್ಲ. ಆದರೆ ಅವರೇ ಹೇಳಿದ ಮಾತು ನಿನ್ನ ಕಣ್ಣ ಮುಂದೆ ಇದೆ. ಅವರೇ ಹೇಳಿದ ಮಾತನ್ನು ನಿನಗೆ ಮತ್ತೆ ನೆನಪಿಸ್ತೇನೆ. ಕಾಮಂ ತಪಃಪ್ರಭಾವೇನ ಶಕ್ತುಂ ಹಂತಾಹ ನಿಶಾಚರಾನ್. ನಮ್ಮ ತಪಸ್ಸಿನ ಬಲದಿಂದ ಆಗಲೇ ಅವರನ್ನು ಸುಟ್ಟು ತೆಗೆಯುವ ಶಕ್ತಿ ನಮಗಿದೆ. ಆದರೂ ಈಗ ನಮ್ಮ ಯೋಚನೆ ಏನು ಅಂದರೆ, ಚಿರಾರ್ಜಿತಂತು ನೇಚ್ಛಾಮಹ ತಪಃ ಖಂಡಯಿತುಂ ವಯಂ. ಅಷ್ಟು ದೀರ್ಘಕಾಲ ತಪಸ್ಸು ಮಾಡಿದ್ದು, ದೇಹವನ್ನು ದಂಡನೆ ಮಾಡಿದ್ದು, ಆ ಭಗವಂತನ ರೂಪವನ್ನು ಮನಸ್ಸಿನ ನಡುವೆ ಹಿಡಿದಿಡಿದು ತುಂಬ ಕಷ್ಟದ ಕೆಲಸ. ಆ ಈ ಎಚ್ಚರಿಕೆ, ಈ ಏಕಾಗ್ರತೆಯನ್ನು ಸಂಪಾದಿಸಿ ಮಾಡಿದ ಆ ಸಂಪಾದನೆಯನ್ನು ಈ ಯಾರೋ ಚಿಲ್ಲರೆ ಕೆಲಸಗಳಿಗೆ ನಮ್ಮನ್ನು ತೊಂದರೆ ಕೊಟ್ಟು ಅವರ ಸ್ವಾರ್ಥಕ್ಕೋಸ್ಕರ ಬಂದವರ ಮೇಲೆ ಪ್ರಯೋಗ ಮಾಡಿ ಅಷ್ಟು ದೀರ್ಘಕಾಲ ಮಾಡಿದ ತಪಸ್ಸನ್ನು ಭಗವಂತನನ್ನು ಇನ್ನಷ್ಟು ಹತ್ತಿರಕ್ಕೆ ಪ್ರೀತಿಯಿಂದ ಕಾಣುವುದಕ್ಕೆ ಶಕ್ತವಾಗುವ ತಪಸ್ಸಿನ ಬಲವನ್ನು ಇವರು ಯಾರದ್ದೋ ನಾಶಕ್ಕೆ, ಕೊನೆಗೇನು ಲಾಭ? ಆ ತಪಸ್ಸು ವ್ಯರ್ಥ ಆಯಿತು, ಮತ್ತೆ ತಪಸ್ಸಿಗೆ ಕೊಡಬೇಕು, ಪೂರ್ತಿ ವ್ಯರ್ಥ ಆಗಿಬಿಡುತ್ತೆ. ಇದು ಮಹಾಭಾರತದಲ್ಲೂ ಈ ಮಾತು ಮತ್ತೆ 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 ಬರುತ್ತೆ. ದ್ರೌಪದಿ ಚೂರು ಕಣ್ಣು ತೆಗಿಲಿಲ್ಲ ಅಂತೆ ಅವರು ಅವಮಾನ ಮಾಡಿದಾಗ. ಆ ಕೂಡಲೇ ಅವಳು ಕಣ್ಣು ತೆಗೆದಿದ್ರೆ ತನ್ನ ಪಾತಿವ್ರತ್ಯ ಬಲದಿಂದ ದುರ್ಯೋಧನನನ್ನು ಸುಟ್ಟು ತೆಗೆಯುವ ಶಕ್ತಿ ಇತ್ತು ಅಂತ. ಯಾಕೆಂದರೆ ಅಹಲ್ಯ, ದ್ರೌಪದಿ, ಸೀತಾ, ತಾರಾ, ಮಂಡೋದರಿ ತಥಾ ಅಂತ ಪಂಚಕಂ ನಾಹ ಸ್ಮರೇ ನಿತ್ಯಂ ಮಹಾಪಾತಕ ನಾಶನಂ. ನಮ್ಮ ನಿತ್ಯದ ಜೀವನದಲ್ಲಿ ಈ 5 ಜನರ ಸ್ಮರಣೆಯನ್ನು ಮಾಡಿಕೊಂಡ್ರೆ ಪಾತಕಗಳೆಲ್ಲ ನಾಶ ಆಗ್ತವೆ. ಅಂದರೆ ಎಂಥ ಕಠಿಣ ಪರಿಸ್ಥಿತಿ ಬಂದಾಗಲೂ ತಮ್ಮ ಮನಸ್ಸಿನಲ್ಲಿ ಎರಡನೇ ಆಲೋಚನೆಯನ್ನು ಮಾಡದೆ ತಮ್ಮ ಕರ್ತವ್ಯದಲ್ಲಿ ಶ್ರದ್ಧೆ ಇಟ್ಟುಕೊಂಡು ತಮ್ಮ ಉಪಾಸನೆಗೆ ಯಾವ ಸ್ಥಾನ ಇದೆಯೋ ಅಲ್ಲಿ ಭಗವಂತನನ್ನು ಕಾಣುವ ಎಚ್ಚರ ಅವರಲ್ಲಿತ್ತು. ಆದ್ದರಿಂದಾಗಿ ನಾವು ಅವರನ್ನು ನೆನೆದರೆ ಅವರ ಕಷ್ಟದ ಸ್ಥಿತಿಯಲ್ಲೂ ತಮ್ಮ ಹೊಣೆಗಾರಿಕೆಯನ್ನು ಮರೀಲಿಲ್ಲ ಅನ್ನುವಂತಹ ಎಚ್ಚರಿಕೆ ನಮಗೂ ಜೀವನದಲ್ಲಿ ಸ್ಥೈರ್ಯವನ್ನು ತುಂಬುತ್ತೆ, ಪಾಪವನ್ನು ಕಳೆಯುತ್ತೆ.